ಈ ವಿಡಿಯೋನ ಎಲ್ಲೂ ಕೂಡ ಬಿಡದೆ ಕೊನೆ ತನಕ ವಾಚ್ ಮಾಡಿ. ಯಾಕಂತಂದರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ನೂರು ರೂಪಾಯಿ ನೋಟು ಹಾಗೂ ಐದು ನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಈಗ ತಾನೇ ಒಂದು ಲೇಟೆಸ್ಟ್ ಆಗಿರುವಂತಹ ವರದಿ ಬಂದಿದೆ. ಸೊ ಆ ಅಪ್ಡೇಟಲ್ಲಿ ಏನಿದೆ ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಬಿಟ್ಟು ಬಿಡದೆ ಕೊನೆ ತನಕ ವಾಚ್ ಮಾಡಿ. ಇದು ತುಂಬ ಲಾಂಗ್ ಆಗೋದಿಲ್ಲ. ಈ ವಿಡಿಯೋ ತುಂಬ ಅಂತಂದರೆ ತುಂಬ ಶಾರ್ಟ್ ಆಗಿರುತ್ತೆ. ಕೇವಲ ನಾಲ್ಕು ನಿಮಿಷದ ಒಳಗಡೆ ಈ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಯಾಕಂತಂದರೆ ಇಲ್ಲಿ ಮೋದಿಯವರು ಒಂದು ಅನೌನ್ಸನ್ನು ಮಾಡಿರುವಂಥದ್ದು. ಇಲ್ಲಿ ನಿಮ್ಮ ಏನು ನಿಮಗೆ ಈ ನೋಟ್ ಇತ್ತಲ್ವಾ, ಐದುನೂರು ರೂಪಾಯಿ ಹಾಗೂ ನೂರು ರೂಪಾಯಿ, ಇದನ್ನು ಬ್ಯಾನ್ ಮಾಡ್ತಾರಂತೆ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಇದನ್ನು ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ. ಇಲ್ಲಿ ನಿಮ್ಮ ಬಳಿ ಐದುನೂರು ರೂಪಾಯಿ ನೋಟು ಹಾಗೂ ಒಂದು ನೂರು ರೂಪಾಯಿ ನೋಟನ್ನು ಇದೀಗ ನಮ್ಮ ಸರ್ಕಾರ ಬ್ಯಾನ್ ಮಾಡ್ತಾ ಇದೆ. ಸೊ ಇದು ಏನಪ್ಪ ಇದ್ರ ಕತೆ, ಇದ್ರ ಬಗ್ಗೆನೇ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಈ ವಿಡಿಯೋನ ನೀವು ಸಂಪೂರ್ಣವಾಗಿ ವಾಚ್ ಮಾಡಿದ್ರೆ ಅಂತ ಅಂದ್ಕೊಳ್ಳಿ, ನಿಮಗೆ ಯಾವುದೇ ರೀತಿ ಡೌಟ್ ಇರೋದಿಲ್ಲ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ, ನಾನು ನಿಮಗೆ ಮತ್ತೊಮ್ಮೆ ಹೇಳೋದಿಲ್ಲ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ವೀಕ್ಷಕರು, ಇದ್ರ ಬಗ್ಗೆ ಅಪ್ಡೇಟನ್ನು ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಅಪ್ಡೇಟನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಫೇಕ್ ನ್ಯೂಸನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಹೆಲ್ಪ್ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದಾನೆ. ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದೇ ಒಂದು ಲೈಕ್ ಮಾಡಿ. ನಾನು ಈ ವಿಡಿಯೋಕ್ಕೆ ನಾಲ್ಕು ಸಾವಿರ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ಅಷ್ಟು ಆಗೋದಿಲ್ಲ ಅಂತ ಅನ್ಕೊಂತಾನೆ, ಅಟ್ಲೀಸ್ಟ್ ಒಂದು ಎರಡು ಎರಡೂವರೆ ಸಾವಿರ ಲೈಕ್ಸ್ ಆದರೂ ಮಾಡಿ. ಓಕೆ ವೀಕ್ಷಕರೇ, ಪ್ಲೀಸ್ ಎಲ್ಲರೂ ಕೂಡ ಒಂದೇ ಒಂದು ಲೈಕ್ ಮಾಡಿ. ನೀವು ಏನು ಕೂಡ ಮಾಡೋದು ಬೇಡ, ಒಂದೇ ಒಂದು ಲೈಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಏನಪ್ಪ ಅಂತಂದರೆ, ಇವಾಗ ನೀವು ಸೋಷಿಯಲ್ ಮೀಡಿಯಾ ಅಂತೂ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾ ಇದ್ದೇವೆ ನಾವು. ಅದರಲ್ಲಿ ಒಂದು ನ್ಯೂಸು ಸ್ಪ್ರೆಡ್ ಆಗ್ತಾ ಇದೆ. ಇಲ್ಲಿ ಐದುನೂರು ರೂಪಾಯಿ ನೋಟು ಹಾಗೂ ಒಂದು ನೂರು ರೂಪಾಯಿ ನೋಟನ್ನು ಇದೀಗ ಮೋದಿಯವರು ಬ್ಯಾನ್ ಮಾಡ್ತಾರಂತೆ ಮತ್ತೊಮ್ಮೆ ಅಂತ. ವೀಕ್ಷಕರೇ, ಇದ್ರ ಬಗ್ಗೆನೇ ಈ ವಿಡಿಯೋ ಆಗಿರುತ್ತೆ. ಸೊ ಸಂಪೂರ್ಣವಾಗಿ ನೋಡಿ ತಿಳ್ಕೊಳ್ಳಿ. ಏನಪ್ಪ ಅಂತಂದರೆ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಹಾಕಿರ್ತಾರೆ ಒಬ್ಬ ಕ್ರಿಯೇಟರು. ಇಲ್ಲಿ ಏನು ಹಾಕಿರ್ತಾರೆ ಅಂತಂದರೆ, ಇಲ್ಲಿ ಐನೂರು ರೂಪಾಯಿ ನೋಟು ಹಾಗೂ ಒಂದು ನೂರು ರೂಪಾಯಿ ನೋಟನ್ನು ಇವರು ಮೋದಿಯವರು ಬಂದ ನಂತರ ಹಂಡ್ರೆಡ್ ಒನ್ ಪರ್ಸೆಂಟು ಬ್ಯಾನ್ ಮಾಡ್ತಾರೆ ಅಂತ ಒಂದು ನ್ಯೂಸನ್ನು ಹಾಕಿರ್ತಾರೆ. ಸೊ ಆ ನ್ಯೂಸು ತುಂಬ ಅಂತಂದರೆ ತುಂಬಾ ವೈರಲ್ ಆಗಿರುತ್ತೆ. ಸೊ ತುಂಬಾ ಲೈಕ್ಸು ವೀಕ್ಷಣೆ ಆ ಪೋಸ್ಟಿಗೆ ಬರುತ್ತೆ. ಸೊ ಏನಪ್ಪ ಇದ್ರ ಕತೆ ಸರ್, ನಾನು ಇವಾಗ ಅಮೌಂಟನ್ನು ಹಾಗೆ ಕೂಡಿ ಇಟ್ಕೊಂಡ್ಬಿಟ್ಟಿದ್ದಾನೆ, ಇದನ್ನು ನಾನು ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಸರ್, ಇದು ನಿಜಾನ ಅಂತ ಸಾಕಷ್ಟು ಜನರು ಕಾಮೆಂಟ್ ಹಾಕ್ತಾನೆ ಇದ್ರಿ. ಸೊ ನಾನು ಅದನ್ನು ರಿಸರ್ಚ್ ಮಾಡಿದೆ. ರಿಸರ್ಚ್ ಮಾಡಿದಾಗ ಆರ್ ಬಿ ಐಯಿಂದ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡೆ ಮತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡ್ಕೊಂಡೆ. ಸೊ ಆ ಇನ್ಫಾರ್ಮೇಷನ್ ಮುಖಾಂತರ ನಮಗೆ ಏನು ಸುದ್ದಿ ಗೊತ್ತಾಯ್ತು ಅಂತ ನಾನು ನಿಮಗೆ ತಿಳಿಸಿಕೊಡ್ತಾನೆ. ಸೊ ಯಾರೇನೂ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಓಕೆ, ಏನು ಇನ್ಫಾರ್ಮೇಷನ್ ಕಲೆಕ್ಟ್ ಆಯಿತು ಅಂತಂದರೆ ಆರ್ ಬಿ ಐನಿಂದ. ಸೊ ಈ ಆರ್ ಬಿ ಐ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ. ಇದು ಬ್ಯಾಂಕುಗಳ ಬ್ಯಾಂಕ್ ಅಂತಲೇ ಹೇಳ್ತಾರೆ. ಇದು ಪ್ರತಿಯೊಂದು ರೂಪಾಯಿ ಕೂಡ ಇಲ್ಲಿಂದನೇ ನಮಗೆ ಬರುತ್ತೆ. ಹಾಗಾದರೆ ಏನಪ್ಪ ಕತೆ, ಇವಾಗ ಒಂದು ನೂರು ರೂಪಾಯಿ ನೋಟು ಹಾಗೂ ಐದುನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡ್ತಾರೆ. ಹಿಂದೆಲ್ಲ ಎರಡು ಸಾವಿರ ರೂಪಾಯಿ ಅಥವಾ ಐನೂರು ರೂಪಾಯಿ, ಒಂದೂರು ರೂಪಾಯಿ, ಐವತ್ತು ರೂಪಾಯಿ ಎಲ್ಲ ಬ್ಯಾನ್ ಮಾಡಿದ್ರು, ನೋಟ್ ಇಡೀ ನೋಟೇ ಬ್ಯಾನ್ ಮಾಡಿಬಿಟ್ರು. ಇವಾಗ ಮತ್ತೊಂದು ಸರಿನೂ ಕೂಡ ಇವರು ಮೋದಿಯವರು ಬ್ಯಾನ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ನಾನು ರಿಸರ್ಚ್ ಮಾಡಿದೆ. ಸೊ ಇದೊಂದು ನ್ಯೂಸನ್ನು ಕೇಳಿಬಿಟ್ಟು ನಾನು ರಿಸರ್ಚ್ ಮಾಡಿದಾಗ ನನಗೆ ಗೊತ್ತಾಗಿದ್ದೇನು ಅಂತಂದರೆ, ಮೊನ್ನೆ ಒಂದು ಬಜೆಟ್ ಆಯ್ತಂತೆ ಇಲ್ಲಿ ಫೆಬ್ ಫೆಬ್ರವರಿಯಲ್ಲಿ. ಆ ಬಜೆಟ್ನಲ್ಲಿ ಒಂದು ವರದಿ ಗೊತ್ತಾಗಿರುವಂಥದ್ದು. ಸೊ ಆ ವರದಿಯಲ್ಲಿ ಈ ಕೃಷ್ಣಮೂರ್ತಿ ಅನ್ನೋರು ಏನ್ ಏನಂತ ತಿಳಿಸಿದ್ದಾರೆ ಅಂತಂದರೆ, ಸೊ ಇಲ್ಲಿ ನೋಟ್ ಬ್ಯಾನ್ ಆಗುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ. ಯಾಕಪ್ಪ ಅಂತಂದರೆ ಇಲ್ಲಿ ಏನಿದು ಕಪ್ಪು ಹಣ ಅಂತ ಹೇಳ್ತಾರೆ. ಈ ಕಪ್ಪು ಹಣದಿಂದ ಸಾಕಷ್ಟು ಜನರು ಇಲ್ಲಿ ಶ್ರೀಮಂತರಾಗ್ತಾರೆ. ಸೊ ಬಡವರು ಬಡವರಾಗಿಯೇ ಉಳಿತಾ ಇರುವಂಥದ್ದು. ಹಾಗಾಗಿ ಮೋದಿಯವರು ಮತ್ತೊಮ್ಮೆ ಇದನ್ನು ಬ್ಯಾನ್ ಮಾಡುವಂತಹ ಸಾಧ್ಯತೆ ಇದೆ ಅಂತ ಒಬ್ಬ ಮುಖ್ಯಸ್ಥರು ಇವರು ಇದನ್ನು ತಿಳಿಸಿರ್ತಾರೆ. ಇದನ್ನು ಎಲ್ಲವನ್ನು ನೋಡಿದರೆ ಇಲ್ಲಿ ನನಗೆ ಏನು ಅನಿಸುತ್ತೆ ಅಂತ ಅವರು ಮಾತಾಡಿರೋದನ್ನು ನಾನು ನಿಮಗೆ ತಿಳಿಸ್ತೇನೆ. ಸೊ ಅವ್ರೇನು ಅವರ ಒಪಿನಿಯನ್ ಏನಂತ ತಿಳಿಸಿದ್ದಾರೆ ಅಂತಂದರೆ, ಇಲ್ಲಿ ಸಾಧ್ಯತೆ ಇದೆ ಅಂತ ತಿಳಿಸಿರುವಂಥದ್ದು. ಆದರೆ ನಾನು ಕೇಂದ್ರ ಸರ್ಕಾರದ ವೆಬ್ಸೈಟ್ ತುಂಬಾ ಸರ್ಚ್ ಮಾಡಿದೆ, ಮತ್ತು ಗೂಗಲ್ನಲ್ಲಿ ಬರುವಂತಹ ಎಲ್ಲ ವೆಬ್ಸೈಟನ್ನು ಕೂಡ ಸರ್ಚ್ ಮಾಡಿದೆ. ಅವಾಗ ನನಗೆ ಏನು ಇಲ್ಲಿ ವರದಿ ಗೊತ್ತಾಯಿತು ಅಂತಂದರೆ, ಯಾವುದೇ ರೀತಿ ಈ ನೋಟನ್ನು ಇನ್ನೂ ಕೂಡ ಬ್ಯಾನ್ ಮಾಡುವಂತಹ ಒಂದು ನ್ಯೂಸು ಇಲ್ಲವೇ ಇಲ್ಲ. ಸೊ ಜಸ್ಟ್ ಅವರು ಒಂದು ಒಪಿನಿಯನ್ ತಿಳಿಸಿದ್ದಾರೆ, ಇದು ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ಇವರು ಆರ್ ಬಿ ಐನಲ್ಲಿ ವರ್ಕ್ ಮಾಡುವಂತಹ ಒಬ್ಬ ಮುಖ್ಯಸ್ಥರು. ಹಾಗಾಗಿ ಈ ನ್ಯೂಸು ತುಂಬಾ ಸ್ಪ್ರೆಡ್ ಆಗಿತ್ತು. ಆದ ಕಾರಣ ಇದೊಂದು ನ್ಯೂಸು ಎಲ್ಲರಲ್ಲೂ ಕೂಡ ಇವಾಗ ಬಿ ಜೆ ಪಿ ಸರ್ಕಾರ ಬಂದುಬಿಟ್ರೆ ಈ ನೋಟ್ಗಳನ್ನೇ ಬ್ಯಾನ್ ಮಾಡ್ತಾರಲ್ಲ ಅಂತ ಇಲ್ಲಿ ಸ್ವಲ್ಪ ಜನರು ಹೇಳ್ತಾ ಇದ್ರು. ಸೊ ಇದನ್ನು ನಾನು ಸರ್ಚ್ ಮಾಡಿದಾಗ ಇಲ್ಲಿ ಏನು ತಿಳಿತು ಅಂತಂದರೆ, ಯಾವುದೇ ರೀತಿ ನೋಟ್ಗಳನ್ನು ಇನ್ನೂ ಕೂಡ ಬ್ಯಾನ್ ಮಾಡ್ತಾ ಇಲ್ಲ. ಇನ್ ಕೇಸ್ ಬ್ಯಾನ್ ಮಾಡಿದರೆ ಹೇಳೇ ಬ್ಯಾನ್ ಮಾಡ್ತಾರೆ. ಬಟ್ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಬ್ಯಾಂಕುಗಳಿಗೆ ನೀವು ಒಪ್ಪಿಸಿ ಅಂತ ಒಂದು ಟೈಮಿಂಗನ್ನು ಕೊಡ್ತಾರೆ. ಇಲ್ಲಿ ಬ್ಯಾಂಕ್ಗಳಿಗೆ ಹೋಗಿ ನಿಮ್ಮ ಬಳಿ ಏನಾದರೂ ನೋಟ್ಗಳಿದ್ದರೆ ನೀವು ಒಪ್ಪಿಸಬೇಕಾಗುತ್ತೆ. ಸೊ ನಾನು ಕೇಂದ್ರ ಸರ್ಕಾರದ ವೆಬ್ಸೈಟನ್ನು ನೋಡಿದಾಗ ಅಲ್ಲಿ ಯಾವುದೇ ರೀತಿ ಒಂದು ನೋಟ್ ಬಗ್ಗೆ ಅಪ್ಡೇಟೇ ಇಲ್ಲ. ಸೊ ಈ ನ್ಯೂಸನ್ನು ನೀವು ನಂಬಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಇದೇ ರೀತಿ ಅನೇಕ ಇಲ್ಲಿ ನ್ಯೂಸ್ಗಳು ಹರಡ್ತವೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಎಲ್ಲವನ್ನು ಕೂಡ ನೀವು ನಂಬಲಿಕ್ಕೆ ಹೋಗಬೇಡಿ. ಇಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಏನು ಕೇಳಿದ್ರು ಅಂತಂದರೆ ಒಬ್ಬ ವ್ಯಕ್ತಿ ನನ್ನ, ಸರ್ ಈ ರೀತಿ ಒಂದು ಪೋಸ್ಟ್ ಬಂದಿದೆ, ಸೊ ನಾನು ತುಂಬ ಹಣವನ್ನು ಕೂಡಿಟ್ಕೊಂಡ್ಬಿಟ್ಟಿದ್ದೇನೆ, ಸೊ ಬ್ಯಾಂಕಲ್ಲೂ ಕೂಡ ಹಾಕಿಲ್ಲ, ನೋಟ್ಗಳನ್ನು ಪ್ರತಿ ದಿನವೂ ಕೂಡ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೇನೆ, ಪ್ರತಿದಿನವೂ ಕೂಡ ನಾನು ಒಂದು ನೂರು ರೂಪಾಯಿ ಹಣವನ್ನು ಹಾಕಿಬಿಟ್ಟು ಒಂದು ಡಬ್ಬದಲ್ಲಿ ಇಟ್ಕೊಂಡಿದ್ದೇನೆ ಅಂತ ಹೇಳಿದರು. ಹೀಗಾಗಿ ನಾನು ಇದನ್ನು ತುಂಬ ರಿಸರ್ಚ್ ಮಾಡಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರು ಈ ರೀತಿ ಇಲ್ಲಿ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದಾರಲ್ಲ ನೋಟ್ ಬ್ಯಾನ್ ಮಾಡ್ತಾರೆ ಅಂತ, ಸೊ ಯಾವುದೇ ಕಾರಣಕ್ಕೂ ಕೂಡ ಇವರು ಇನ್ನೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಿಲ್ಲ. ಸೊ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದರೆ ಮಾತ್ರನೇ ಇದು ರಿಯಲ್ ಆಗಿರುತ್ತೆ. ಸೊ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ನಿಮಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.